Hi fam, welcome back to my YouTube channel. ಇದು ಗಣೇಶ ಹಬ್ಬದ ದಿನ ಮಾರ್ನಿಂಗ್ ಸಿಕ್ಸ್ ಓ ಕ್ಲಾಕ್ ಆಗಿದೆ. ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಯದುಗೆ ಹುಷಾರಿಲ್ಲ ಟೂ ಡೇಸಿಂದ, ಅದಕ್ಕೆ ಸ್ವಲ್ಪ ಮೂಡ್ ಆಫ್ ಆಗಿದೆ. ಆ್ಯಂಡ್ ನೋಡೋಣ, ಇವತ್ತು ಕಡಿಮೆ ಆಗಿಲ್ಲ ಅಂದರೆ ನಾಳೆ ಮತ್ತೆ ಹಾಸ್ಪಿಟಲ್ ಕರ್ಕೊಂಡು ಹೋಗ್ತೀನಿ. ಆ್ಯಂಡ್ ಮಮ್ಮಿ ಆ್ಯಂಡ್ ಅಪ್ಪ ಇಬ್ಬರು ಟೆಂಪಲ್ ಹೋಗ್ತಾ ಇದ್ದಾರೆ, ಮತ್ತಿ ತಾಳೇಶ್ವರ ಟೆಂಪಲ್, ಅದು ಬನ್ನೂರ್ ಹತ್ರನೇ ಇರೋದು. ಅಲ್ಲೋಗಿ ತನ್ನಿ ಏರ್ಕೊಂಡು ಬರ್ತಾರೆ. ನಾನು ಹೋಗೋ ಹಾಗಿಲ್ಲ, ಇಲ್ಲಾಂದರೆ ನಾನು ಹೋಗ್ತಾ ಇದ್ದೆ. ಅದಕ್ಕೆ ಮಮ್ಮಿ ಅಪ್ಪ ಇಬ್ಬರು ಸ್ನಾನ ಮಾಡ್ಕೊಂಡಿದ್ದಾರೆ, ನಾನೊಬ್ಬಳು ಇವಾಗ ಸ್ನಾನ ಮಾಡ್ಬೇಕು. ಅವ್ರು ಹೋಗಾದ್ಮೇಲೆ ಮಾಡ್ತೀನಿ. ಎಲ್ಲ ರೆಡಿಯಾಗಿದೆ. ನಿಮ್ಮ ಮನೇಲೆಲ್ಲ ಹಬ್ಬ ಹೇಗೆ ನಡೀತಾ ಇದೆ? ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಈ ರೀತಿ ಸಿಂಪಲ್ಲಾಗಿ ರಂಗೋಲಿ ಬಿಟ್ಟಿದ್ದೀನಿ, ಹೇಗಿದೆ? ಆ್ಯಂಡ್ ಇದು ನಮ್ಮ ಮನೆ ಎದುರುಗಡೆ ಗೌರಿ ಟೀಚರ್ ಅವ್ರು ಬಿಟ್ಟಿರೋದು. ಹಳ್ಳಿ ಕಡೆ ಎಲ್ಲರೂ ರಂಗೋಲಿ ಎಲ್ಲ ಚೆನ್ನಾಗಿ ಬಿಡ್ತಾರೆ. ಹಬ್ಬ ಅಂದರೆ ಚೆನ್ನಾಗಿ ಅನಿಸುತ್ತೆ.
ಮಮ್ಮಿ ಬೇಗ ಎದ್ದು ಸ್ನಾನ ಮಾಡಿ ದೇವ್ರ ಮನೆಗೆ ಹೂವು ಎಲ್ಲ ತಗೋತಾ ಇದ್ರು.
ಗಣಪತಿಗೆ
ನಮ್ಮ ಮಮ್ಮಿಗೆ ಜಾಸ್ತಿ ಜಾಸ್ತಿ ಹೂವು ಇರಬೇಕು ಪೂಜೆ ಮಾಡೋದಕ್ಕೆ.
ಪೂಜಿಸ್ತವಲ್ಲ.
ಡೋರ್ಗೆ ನಮ್ಮ ಮಮ್ಮಿನೇ ಹಿಂದೆ ಗಿಡ ಬೆಳ್ಕೊಂಡಿದ್ದೆ, ಸ್ಫಟಿಕ ಹೂವು, ಆ ಥರದ್ದು ಹೂವು ಇತ್ತು, ಅದು ಹಾಕಿದ್ರು. ಆ್ಯಂಡ್ ನಾನು ಇವಾಗ ಸ್ನಾನ ಮಾಡ್ಕೊಂಡು ಬಂದೆ.
ಇವಾಗ ಸ್ನಾನ ಮಾಡ್ಕೊಂಡು ಬಂದೆ. ಆ್ಯಂಡ್ ಇವತ್ತು ಈ ಸ್ಯಾರಿ ಹಾಕ್ಕೊಂಡಿದ್ದೀನಿ. ಅಮ್ಮ ಇವಾಗ ಪೂಜೆ ಮಾಡ್ತಾ ಇದ್ದಾರೆ. ಯದು ಇನ್ನ ಮಲ್ಕೊಂಡೇ ಇದ್ದಾನೆ, ಅವ್ನಿಗೆ ಹುಷಾರಿಲ್ಲ.
ಯದು ಮತ್ತು ಅಪ್ಪ ಮತ್ತು ಅಮ್ಮ ಇಬ್ಬರು ಹೋಗ್ತಾಯಿದ್ರು ದೇವಸ್ಥಾನಕ್ಕೆ. ಯದು ಎದ್ಬಿಟ್ನಲ್ಲ, ನಾನು ಹೋಗ್ತೀನಿ ಹೋಗ್ತೀನಿ ಅಂತ ಅಳ್ತಾ ಇದ್ದ. ಅದಕ್ಕೆ ಅವ್ನಿಗೆ ಸ್ನಾನನೂ ಮಾಡಿಸ್ಲಿಲ್ಲ, ಹಾಗೆ ಹೊಸ ಬಟ್ಟೆ ಹಾಕಿ ಕಳಿಸ್ದೆ. ಅಪ್ಪ ಬೈತಾಯಿತ್ತು, ಅವ್ನಿಗೆ ಫಸ್ಟೇ ಹುಷಾರಿಲ್ಲ, ವೀಡಿಯೋ ಬೇರೆ ಮಾಡ್ಕೊತಾ ಇದೆಯಾ ಒಂದು ಅಂತ.
ಸರಿಯಾಗಾಯ್ತಲ್ಲ ಬಿಡು,
ನಡಿ ತಾತ ಕುತ್ಕೋ.
ಬೇಡ ಹಿಂದೆ ಕೂರ್ಸ್ಕೋ,
ಇಲ್ಲ ಕುತ್ಕೋ.
ಅಲ್ಲಿ ಗಾಳಿ ಜಾಸ್ತಿ ಬೀಸುತ್ತೆ ಮುಂದೆ. ಐ ಗಣೇಶ ಹಬ್ಬದ ದಿನ ಯದುಗೆ ಹುಷಾರಿಲ್ಲ, ಅವ್ನು ಫುಲ್ಲು ಡಲ್ ಆಗಿದ್ದಾನೆ. ಆ್ಯಂಡ್ ನೀವೆಲ್ಲ ಹಬ್ಬ ಹೇಗೆ ಸೆಲೆಬ್ರೇಟ್ ಮಾಡ್ಕೋತಾ ಇದ್ದೀರಾ? ಎಲ್ಲ ಚೆನ್ನಾಗಿ ಮಾಡಿದ್ದೀರಾ ಅಂತ ಅನ್ಕೋತೀನಿ. ನಾನು ವೈಟ್ ಕಲರ್ ಸ್ಯಾರಿ ಹಾಕ್ಕೊಂಡಿದ್ದೀನಿ. ಆ್ಯಂಡ್ ಹಬ್ಬ ಇನ್ನೇನೋ ಮುಗಿತಾ ಬಂತು.
ಇದು ಇವಾಗ ಬಿಸ್ಕೆಟ್ ತಿಂತಾ ಇದ್ದಾನೆ. ಸ್ವಲ್ಪ ಆಟ ಆಡ್ಕೊಂಡು ಇವಾಗ ಸ್ವಲ್ಪ ರಿಲ್ಯಾಕ್ಸ್ ಆಗಿದ್ದಾನೆ. ಆ್ಯಂಡ್ ನಮ್ಮ ಮನೇಲಿ ಏನೇನು ಅಡುಗೆ ಮಾಡಿದ್ದೀನಿ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀವಿ. ಏನು ಜಾಸ್ತಿ ಮಾಡಿಲ್ಲ ಈ ಸಲ.
ಬೇಳೆ ಸಾಂಬಾರು ಮಾಡಿದ್ದೀನಿ ಹಾಗೂ ವಡೆ, ರೈಸ್, ನೆಕ್ಸ್ಟ್ ಇಲ್ಲಿ ಬಂದರೆ ಖೀರು. ಇಷ್ಟೇ ಸಿಂಪಲಾಗಿ ಮಾಡಿದ್ದೀವಿ ಇವತ್ತು. ಆ್ಯಂಡ್ ಇದು ನನ್ನ ಹಿಂದೆನೇ ಬಂದ. ಬಾಯ್. ಇದು ನೆಕ್ಸ್ಟ್ ಡೇ ಮಾರ್ನಿಂಗ್. ನಾನು ಕಾರ್ತಿ ಯದುನ ಊರಲ್ಲೇ ಸ್ವಲ್ಪ ದಿನ ಇರಲಿ ಅಂತ ಅಂದ್ಕೊಂಡಿದ್ದೆ. ಆದರೆ ಅವನಿಗೆ ಜ್ವರ ಬಂತಲ್ಲ, ಅದಕ್ಕೆ ಹಾಸ್ಪಿಟಲ್ಗೆ ತೋರಿಸ್ಬೇಕು ಅಂತ ಮಾರ್ನಿಂಗೇ ಹಾಸ್ಪಿಟಲ್ ಕರ್ಕೊಂಡು ಹೋಗ್ತಾ ಇದ್ವಿ. ಇದು ಮಂಡ್ಯ, ಮಂಡ್ಯದಲ್ಲೇ ಅವನ್ನ ತೋರಿಸೋದು. ಯದು ಪಕ್ಕನೇ ಇದ್ದಾನೆ, ಪಾಪ ಕೆಮ್ತಾ ಇದ್ದಾನೆ. ನಾನು ಓದಿದ್ದು P S college of engineering, ಅದಕ್ಕೆ ನಮ್ಮ ಕಾಲೇಜ್ ರೋಡಲ್ಲಿ ಹೋಗ್ತಾ ಇದ್ದೆ. ಹಾಗೆ ಒಂದು ವಿಡಿಯೋ ತೊಗೊಂಡೆ. ನಮ್ಮ ಕಾಲೇಜ್ ರೋಡಲ್ಲಿ ತುಂಬ ನೆನಪುಗಳಿದೆ ನನಗೆ. ಆ ಮೆಮೊರೀಸ್ನ ಮರೆಯೋದಕ್ಕೆ ಸಾಧ್ಯ ಇಲ್ಲ. ನೆಕ್ಸ್ಟ್ ಯದುನ ತೋರ್ಸೋಕೆ ಹೋದ್ವಿ. ಅಲ್ಲಿ ತುಂಬ ಜನ ರಶ್ ಆಗಿಬಿಟ್ಟಿದ್ರು. ಆದಮೇಲೆ ಹೇಗೋ ಹಾಗೆ ಕನ್ವಿನ್ಸ್ ಮಾಡಿ ಬೇಗ ತೋರಿಸ್ಕೊಂಡು ಹೋದ್ವಿ. ಇವಾಗ ಯದು ಸ್ವಲ್ಪ ಪರವಾಗಿಲ್ಲ, ಹುಷಾರಾಗಿದ್ದಾನೆ. ನೋಡಿ ಯದು ಎಷ್ಟು ಬೇಜಾರಾಗಿ ಸಪ್ಪಗಾಗ್ಬಿಟ್ಟಿದ್ದಾನೆ. ಅವನ್ನ ನೋಡೋಕ್ಕೆ ಆಗ್ತಾ ಇರಲಿಲ್ಲ, ಅಷ್ಟು ಬೇಜಾರಾಗ್ತಾ ಇತ್ತು. ನೆಕ್ಸ್ಟ್ ಈವ್ನಿಂಗ್ ಅಲ್ಲಿಂದ ಆಫೀಸ್ ಮುಗಿಸ್ಕೊಂಡು ನಾನು ಕಾರ್ತಿ ಯದು ಹಬ್ಬಕ್ಕೆ ಹೋಗಿದ್ವಿ. ಪ್ರಿಯಾ ಅವ್ರ ಊರಲ್ಲಿ ಹಬ್ಬ ಮುಗಿಸ್ಕೊಂಡು ಹಾಗೆ ಸ್ವಲ್ಪ ಡ್ರೈ ಫ್ರೂಟ್ಸ್ ಬೇಕಾಗಿತ್ತು. ಡ್ರೈ ಫ್ರೂಟ್ಸು ಮತ್ತು ಯದುಗೆ ಹಣ್ಣು ತಗೊಂಡು ಬರೋಣ ಅಂತ ರಿಲಯನ್ಸ್ಗೆ ಹೋಗಿದ್ವಿ. ಅಲ್ಲಿ ಈ ಕ್ಲಿಪ್ಪಿಂಗ್ಸ್ ತಗೊಂಡೆ ಆ್ಯಂಡ್ ಸ್ವಲ್ಪ ಡ್ರೈ ಫ್ರೂಟ್ಸ್ ತಗೊಂಡು ಬಂದ್ವಿ.
ಆ್ಯಂಡ್ ಇವಾಗ ಮನೆಗೆ ಬಂದ್ವಿ, ಇವಾಗ ರೆಸ್ಟ್ ಮಾಡಬೇಕು. ಆ್ಯಂಡ್ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಬ್ಬದ ವಿಡಿಯೋ ಜಾಸ್ತಿ ಶೇರ್ ಮಾಡ್ಕೊಳಕ್ಕಾಗಲಿಲ್ಲ, ಯಾಕಂದರೆ ಯದುಗೆ ಹುಷಾರಿರಲಿಲ್ವಲ್ಲ, ಅದಕ್ಕೇ. ಯದು ಬೇಗ ಹುಷಾರಾಗಲಿ. ಆ್ಯಂಡ್ ನಾನು ಮುಂದೆ ಇದೇ ರೀತಿ ವ್ಲಾಗ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಟೈಮೇ ಇರಲ್ಲ, ಆದಷ್ಟು ಮಾಡಬೇಕಂತ ಅಂದ್ಕೊಳ್ತೀನಿ. ಮುಂದೆ ಆದಷ್ಟು ಟ್ರೈ ಮಾಡಿ ಮಾಡ್ತೀನಿ. ಆ್ಯಂಡ್ ಪ್ಲೀಸ್ ನನಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ನನಗೆ ಸಪೋರ್ಟ್ ಮಾಡಿ. Bye, lots of love.